ಕಸ್ತೂರಿಯವರು ಬರ್ತಾರೆ. ರಂಗನಾಥ್ ಅವ್ರ ಮನೆಗೆ ಬಂದಿರ್ತಾರೆ. ಕಸ್ತೂರಿಯವರು ಹೇಳ್ತಾರೆ ರಂಗನಾಥ್ ಅವ್ರಿಗೆ ರವಿನ ಕರ್ಸ್ಕೊಳ್ರಿ ಅಂತ. ಅವಾಗ ಒಳ್ಳೆ ಟ್ರೈನಿಂಗ್ ಆಗಿದ್ದಂಗಿದೆ, ಯಾಕಮ್ಮ ಇಷ್ಟು ಬಲವಂತ ಮಾಡ್ತಾ ಇದೀಯಾ ಅಂತ ಹೇಳ್ತಾರೆ. ಅವಾಗ ಶಾಂತಿಯವರು, ರೀ ನಾನು ಹೆತ್ತಿದ್ದೇನೆ ರೀ, ನನಗೂ ಮಗ ಇಲ್ಲೇ ಇರಬೇಕು ಅಂತ ನನಗೂ ಆಸೆ ಇದೆ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಮೀನಾ ಮತ್ತು ಸೂರ್ಯ ಅವರು ಹೊರಗಡೆ ಹೋದವರು ಬರ್ತಾರೆ. ಬಂದಾಗ ಸೂರ್ಯ ಅವರು ಹೇಳ್ತಾರೆ ಕಸ್ತೂರಿಗೆ, ಕಸ್ತೂರಿ ಅವ್ರದ್ದು ಇದು ಪ್ಲ್ಯಾನು ಅಂತ ಹೇಳ್ತಾರೆ. ಅವಾಗ ಶಾಂತಿಯವರು, ಏಯ್ ಪ್ಲ್ಯಾನ್ಗಳೇನು ಏನೂ ಇಲ್ಲ, ನನ್ನ ಮಗ ನನ್ನ ಮನೆಗೆ ಬರಬೇಕು ಅಷ್ಟೇ ಅಂತ ಹೇಳ್ತಾರೆ. ಅಲ್ಲಿ ಮೀನಾ ಅವರು ಅವ್ರ ಮಾವನಿಗೆ ಅಂದರೆ ರಂಗನಾಥ್ ಅವರಿಗೂ ರಿಕ್ವೆಸ್ಟ್ ಮಾಡ್ಕೊಳಕ್ಕೆ ಹೋಗ್ತಾರೆ. ಮಾವ, ನನ್ನ ಮದುವೆ ಆಗೋಕ್ಕೆ, ನಾನು ಸೂರ್ಯ ಅವರನ್ನ ಮದುವೆ ಆಗೋಕ್ಕೆ ನೀವು ಅಷ್ಟು ಹೇಳಿದ್ರಿ, ಆದರೆ ಈಗ ಮದುವೆ ಆಗೋಗಿದೆ ಅಂತ ನಾ ಹೇಗೆ ಮಾವ ಬಿಟ್ಟಿರುತ್ತೀರಾ, ಕರ್ಸ್ಕೊಳ್ರಿ ಅಂತ ಮೀನಾ ಅವರು ರಂಗನಾಥ್ ಅವ್ರಿಗೆ ಹೇಳಿ ರಿಕ್ವೆಸ್ಟ್ ಮಾಡ್ಕೊಳ್ತಾರೆ. ಅಷ್ಟೊತ್ತಿಗೆ ಅವ್ರು ಬರಲಿ ಅಂತ ಮಾತಾಡೋಕ್ಕೆ ಹೋದಾಗ ಶಾಂತಿಯವರು ಮೀನಾ ಅವ್ರನ್ನ ಕರೆದುಕೊಂಡು ತನ್ನ ಪಕ್ಕದಲ್ಲಿ ನಿಲ್ಲಿಸ್ಕೊಳ್ತಾರೆ. ಹಾಂ ಮಾತಾಡಮ್ಮ, ಮಾತಾಡು, ನೀ ಮಾತಾಡು ಅಂತ ಹೇಳ್ತಾರೆ. ಸೂರ್ಯ ಅವರು ಬೇಡ, ಅವ ಬರೋದು ಬೇಡ ಈ ಮನೆಗೆ ಅಂತ ಹೇಳ್ತಾರೆ. ರೀ ಸ್ವಲ್ಪ ನೀವು ಸುಮ್ಮನಿರ್ರಿ ಅಂತ ಮೀನಾ ಅವರು ಹೇಳ್ತಾರೆ. ರಂಗನಾಥ್ ಅವರು ನಿಂತ್ಕೊಳ್ತಾರೆ. ನಿಂತ್ಕೊಂಡು, ಬೇಡ, ನನಗೆ ಈ ಥರ ಅವಮಾನ ಆಗಿದೆ, ದುಡ್ಡಿಗೋಸ್ಕರ ನಾವು ಮಾಡ್ತಾ ಇರೋದು ಅಂತ ಆ ದೇವದಾಸ ಹೇಳಿ ಹೋಗಿದ್ದಾನೆ, ನಾವೇನಾದರೂ ಕರ್ಕೊಂಡ್ರೆ ರವಿನ ಮತ್ತು ಶ್ರುತಿನ ಕರ್ಸ್ಕೊಂಡ್ರೆ ಮನೆಗೆ ದುಡ್ಡಿಗೋಸ್ಕರನೇ ಮಾಡ್ತೀವಿ ಅಂತ ಹೇಳಿ ಅವರು ಹೇಳ್ತಾರೆ. ಹಾಗಾಗಿ ಬೇಡ ಅಂತ ಹೇಳಿ ಅವ್ರು ಹೋಗ್ತಾರೆ. ಮಾವ ಮಾವ ಅಂತ ಮೀನಾ ಹೋಗ್ತಾರೆ ಅವ್ರ ಹಿಂದೆ. ಅಷ್ಟೊತ್ತಿಗೆ ಸೂರ್ಯ ಅವರು, ಹೇಯ್ ಹೋಗಿ ಮನೆಯೊಳಗೆ ಹೋಗಿ ಅಡುಗೆ ಕೋಣೆಗೆ ಹೋಗಿ ಮೊಸರು ಗಿಸ್ರಿ ತಿಕ್ಕೋಗು ಅಂತ ಹೇಳಿ ಕಳಿಸ್ತಾರೆ. ಇಲ್ಲಿ ಫೈನಾನ್ಸರು ಅಂದರೆ ಮನೋಜ್ಗೆ ದುಡ್ಡು ಕೊಟ್ಟಿರ್ತಾನಲ್ಲ, ಅವನ ಪಾರ್ಟ್ನರ್ ಬರ್ತಾನೆ. ಏ ಲೋಫರ್ ನನ್ನ ಮಗನೇ, ದುಡ್ಡನ್ನು ಇಸ್ಕೊಳ್ತೀರಿ, ತಿಂಗಳ ತಿಂಗಳ ಕರೆಕ್ಟಾಗಿ ಬಡ್ಡಿ ಕೊಡೋಕ್ಕಾಗಲ್ವಾ ಅಂತ ಹೇಳಿ ಬೈದು ಮೊಬೈಲನ್ನು ಕಿಶೆಯಲ್ಲಿ ಇಟ್ಕೊಂಡು ಕೂತ್ಕೊಳ್ತಾರೆ. ಬನ್ನಿ ಪಾರ್ಟ್ನರ್ ಊಟ ಮಾಡೋಣ ಅಂತ ಹೇಳ್ತಾರೆ. ನನಗೆ ಹಸಿವಿಲ್ಲ ಅಂತ ಫೈನ್ ದುಡ್ಡು ಕೊಟ್ಟವನು ಹೇಳ್ತಾನೆ. ಹಾಂ ಬನ್ನಿ, ಆದರೂ ನಿಮಗೆ ಫೈನ್ ಕಂಪ್ನಿ ಕೊಡ್ತೀನಿ ಅಂತ ಹೇಳಿ ಕೂತ್ಕೊಳ್ತಾರೆ. ಊಟಕ್ಕೆ ಕೂತ್ಕೊಂಡಿರ್ತಾರೆ. ರೋಹಿಣಿ ಮತ್ತು ಅವಳ ಗೆಳತಿ ಬಂದಿರ್ತಾರೆ ಪಾರ್ಕ್ಗೆ. ಯಾಕಂದರೆ ಆ ಮಾವನಿಗೆ ದುಡ್ಡು ಕೊಡಬೇಕಾಗುತ್ತೆ ಅಲ್ಲ, ಅವನು ಫೋನ್ ಮಾಡಿ ಕರ್ಸ್ಕೊಂಡಿರ್ತಾನೆ. ಬರ್ತಾರೆ, ಬಂದು ಎದುರುಗಡೆ ಬರ್ತಾರೆ. ಏಯ್ ನಿಮ್ಗೇನು ದುಡ್ಕೊಂಡು ತಿನ್ನೋಕ್ಕಾಗಲ್ವಾ ಅಂತ ಫ್ರೆಂಡ್ ಹೇಳ್ತಾಳೆ. ಅವಾಗ ಮುಂದಿನ ಸರಿ ಬರುವಾಗ ಈ ಇರಿಟೇಟ್ ಫ್ರೆಂಡನ್ನು ಕರ್ಕೊಂಡು ಬರಬೇಡಮ್ಮ ರೋಹಿಣಿ ಅಂತ ಹೇಳ್ತಾರೆ. ತಿಂಗಳ ತಿಂಗಳ ಕರೆಕ್ಟಾಗಿ ಅಮೌಂಟ್ ಬಂದು ಬಿಡಬೇಕಮ್ಮ, ಇದೇ ಟೈಮು ಇದೇ ದಿನ ಮುಂದಿನ ತಿಂಗಳು ಇಲ್ಲೇ ಸ್ಪಾಟ್, ದುಡ್ಡು ಕರೆಕ್ಟಾಗಿ ಕೊಡಬೇಕು ಅಂತ ಹೇಳ್ತಾರೆ. ಕೊಟ್ಟು ಹೋಗ್ತಾ ಇರ್ತಾರೆ. ಅಲ್ಲಿ ಫ್ರೆಂಡ್ ನೋಡ್ತಾಳೆ ಮನೋಜನ, ಏ ಅಲ್ಲಿ ನೋಡಿ ನಿನ್ನ ಗಂಡ ಮನೋಜನ ಇಲ್ಲಿ ಕುತ್ಕೊಂಡಿದ್ದಾರೆ ಅಂತ ಹೇಳ್ತಾರೆ. ನನ್ನ ಗಂಡ ಇಲ್ಲಿ ಯಾಕೆ ಇರ್ತಾನೆ, ಆಫೀಸಲ್ಲಿ ಇರ್ತಾರೆ ಅಂತ ಹೇಳ್ತಾರೆ. ಇಲ್ಲಿ ನೋಡಿ ಅಂತ ಹೇಳ್ತಾರೆ. ಅವಾಗ ಫೈನಾನ್ಸ್ ಕೊಟ್ಟಿರ್ತಾನೆ ನಾವು ದುಡ್ಡು ಮನೋಜ್ಗೆ. ಅವ ಹೇಳ್ತಾನೆ, ನೋಡು ಬೆಳಿಗ್ಗೆ ಬೆಳಿಗ್ಗೆ ಮಧ್ಯಾಹ್ನ ಹೊತ್ತಿಗೆ ಹುಡುಗಿರು ನಿನ್ನೆ ನೋಡಕತ್ತಾರೆ, ಏನಪ್ಪ ನಿನ್ನ ಲಕ್ಕು ಅಂತ ಹೇಳ್ತಾರೆ. ಹೌದಾ, ಹಾಗಾದ್ರೆ ನಾವು ಸ್ಟೈಲಾಗಿ ಎಂಟರ್ಟೈನ್ಮೆಂಟ್ ತೆಗೆದುಕೊಳ್ಳೋಣ ಅಂತ ಚಸ್ಮಾ ಹಾಕೊಂಡು ನೋಡ್ತಾನೆ. ನೋಡಿದಾಗ ಒಂದೇ ಸರಿ ಬೆಚ್ಚಿ ಬೀಳ್ತಾನೆ ಮನೋಜ. ರೀ ನೀವೇನ್ರಿ ಎಲ್ಲಿ ಮನೋಜ್ ಅಂತ ರೋಹಿಣಿಯವರು ಕೇಳ್ತಾರೆ. ಅದ ಇಲ್ಲಿ ಕಾರು ಪರ್ಚೇಸು ಪಾರ್ಟ್ನರ್ ಅವರು ವ್ಯಕ್ತಿ ಇದ್ರವರು ಕಾರ್ ತೆಗೆದುಕೊಳ್ಳೋರು, ಅವ್ರ ಜೊತೆಯಲ್ಲಿ ಮೀಟಿಂಗ್ ಮಾಡ್ತಾ ಇದ್ದೆ ಅಂತ ಮನೋಜ್ ಹೇಳ್ತಾನೆ. ಪಾರ್ಕಲ್ಲ ಅಂತ ಫ್ರೆಂಡ್ ಹೇಳ್ತಾಳೆ. ಅವಾಗ ಇಲ್ಲ, ಇಲ್ಲಿ ಬಂದು ಮಾತಾಡಿದ್ರೆ ಪರ್ಸ್ನಲ್ ಆಗಿ ಟಿಪ್ಸು ಅದು ಇದು ಸಿಗುತ್ತೆ ಅಂತ ಹೇಳ್ತಾರೆ. ಓ ಹೌದಾ, ನೀವೇನಿಲ್ಲಿ ಅಂತ ಹೇಳ್ತಾರೆ. ಇಲ್ಲಿ ಇವಳು ಫ್ರೆಂಡ್ ಮದುವೆ, ಹಾಗಾಗಿ ಆ ಹುಡುಗ ನೋಡಕ್ಕೆ ಬಂದಿದ್ವಿ, ಆ ಹುಡುಗ ಈಗ ಹೋದ್ರು ಜಸ್ಟ್ ಅಂತ ರೋಹಿಣಿ ಹೇಳ್ತಾಳೆ. ನಂತರ ರಾತ್ರಿ ಹೊತ್ತು ಮನೆಯಲ್ಲಿ ಊಟಕ್ಕೆ ಕರೀತಾರೆ ಮೀನಾ. ಶಾಂತಿನ ಕರೆದು ಬರ್ತಾರೆ. ಶಾಂತಿ, ಏಯ್ ನೀವು ಹೋಗೇ ನೀನು, ನಾನು ಬರ್ತೀನಿ ಅಂತ, ನನಗೆ ಹಸಿವಿಲ್ಲ ಹೋಗು ಅಂತ ಹೇಳ್ತಾರೆ. ಆಮೇಲೆ ಬರ್ತಾರೆ, ಶಾಂತಿಯವರು ಬರ್ತಾರೆ. ಬಂದು ನಿಂತ್ಕೊಳ್ತಾರೆ. ನಿಂತ್ಕೊಂಡಾಗ ಬೆಳಗಿಂದನೂ ಏನು ತಿಂದಿರಲ್ಲ ಶಾಂತಿ. ಯಾಕಂದರೆ ಬೆಳಗಿಂದನೂ ರಂಗನಾಥ್ ಅವರಿಗೆ ಕೇಳಿರ್ತಾರೆ ಮಗನ ಬಗ್ಗೆ, ಮಗನ ಕರೆಸ್ಕೊಳ್ಳೋ ಬಗ್ಗೆ. ಹಾಗಾಗಿ ಅವರು ನಿರ್ಧಾರ ಮಾಡಬೇಕಾಗಾದ್ರೆ, ನೀನೀಗ ಊಟ ಬಿಟ್ಟಿಯಲ್ಲ, ಹಾಗಾದರೆ ರವಿ ಬಂದರೆ ನಾನು ಊಟ ಬಿಡ್ತೀನಿ ಅಂತ ರಂಗನಾಥ್ ಅವರು ಹೇಳ್ತಾರೆ. ಆಗ ಮೀನಾ ಅವರು ಹೇಳ್ತಾರೆ, ಮಾವ ಏನೋ ಗೊತ್ತಿಲ್ಲದೆ ಸಹಿ ಮಾಡಿ ತಪ್ಪು ಮಾಡಿದ್ದೆ ನಾನು, ನನ್ನನ್ನೇ ನೀವು ಕ್ಷಮಿಸಿದ್ದೀರಾ, ಹಾಗೆ ರವಿನೂ ಕ್ಷಮಿಸಿ ಮಾವ, ಅವನೇನು ಸಣ್ಣವನಲ್ಲ.